ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳು. 1. ಬೆಂಗಳೂರು ನಗರ. 2. ಬೆಂಗಳೂರು ಗ್ರಾಮಾಂತರ. 3. ಬೆಳಗಾವಿ. 4. ಬಳ್ಳಾರಿ. 5. ಬೀದರ್. 6. ಚಾಮರಾಜನಗರ. 7. ಚಿಕ್ಕಬಳ್ಳಾಪುರ. 8. ಚಿಕ್ಕಮಗಳೂರು. 9. ಚಿತ್ರದುರ್ಗ. 10. ದಕ್ಷಿಣ ಕನ್ನಡ. 11. ದಾವಣಗೆರೆ. 12. ಧಾರವಾಡ. 13. ಗದಗ. 14. ಹಾಸನ. 15. ಹಾವೇರಿ. 16. ಕಲಬುರಗಿ. 17. ಕೊಡಗು. 18. ಕೋಲಾರ. 19. ಕೊಪ್ಪಳ. 20. ಮಂಡ್ಯ. 21. ಮೈಸೂರು. 22. ರಾಯಚೂರು. 23. ರಾಮನಗರ. 24. ಶಿವಮೊಗ್ಗ. 25. ತುಮಕೂರು. 26. ಉಡುಪಿ. 27. ಉತ್ತರ ಕನ್ನಡ. 28. ವಿಜಯನಗರ. 29. ವಿಜಯಪುರ. 30. ಯಾದಗಿರಿ. 31. Bagalkot. Thank you for watching this video. Please ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you.